ಅಹಿಂದ ನಾಯಕರ ಬಗ್ಗೆ ಒಕ್ಕಲಿಗ ನಾಯಕರು ಬೇಸರ ಹೊರಹಾಕಿದ್ದಾರೆ. ಮೇಲ್ವರ್ಗದ ನಾಯಕರ ಬಗ್ಗೆ ಅಹಿಂದ ಸಚಿವರ ಅಪಸ್ವರ ಕೇಳಿ ಬರ್ತಾ ಇದೆ. ಸರ್ಕಾರದಲ್ಲೇ ಶುರುವಾಗಿದೆ ವರ್ಗಗಳ ನಡುವೆ ಸಂಘರ್ಷ. ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆಯಾಗಿರೋದು, ಕಾಂಗ್ರೆಸ್ಗೆ ಹಿನ್ನಡೆ ಬಗ್ಗೆ ಡಿಕೆ ವರದಿಯನ್ನ ತರಿಸ್ಕೊಂಡಿದ್ದಾರೆ. ಯಾಕಾಯ್ತು ಏನು ಅನ್ನುವಂಥದ್ದು. ಒಕ್ಕಲಿಗ ಹಾಗೆ ಲಿಂಗಾಯತ ನಾಯಕರ ಬಗ್ಗೆ ಸರ್ಕಾರದ ನಡೆ ಇದಕ್ಕೆ ಕಾರಣ ಆಗಿದೆಯಾ? ಸರ್ಕಾರದ ನಡೆಯೇ ಸೋಲಿಗೆ ಕಾರಣ ಅನ್ನುವಂತ ಅಂಶ ವರದಿಯಲ್ಲಿ ಇದೆಯಾ? ಅಹಿಂದ ವರ್ಗ ಕಾಂಗ್ರೆಸ್ನಿಂದ ದೂರವಾಗಿದೆ ಅನ್ನೋದು ವರದಿ ಕೈ ಸೇರಿದೆ. ಹಳೆ ಮೈಸೂರು ಭಾಗದಲ್ಲಿ ಕೈ ಹಿಡಿದಿಲ್ಲ ಅನ್ನುವಂತ ವಿಚಾರ ಕೂಡ ವರದಿಯಲ್ಲಿ ಸಿಕ್ಕಿದೆ. ಕುರುಬ ಸಮುದಾಯ ಪ್ರಭಾವಶಾಲಿಯಾಗಿರುವ ಕಡೆಯೂ ಕೂಡ ಹಿನ್ನಡೆಯಾಗಿದೆ. ಅಹಿಂದ ಸಚಿವರ ಆಂತರಿಕ ಬೇಗುದಿಯಿಂದ ಹಳೆ ಮೈಸೂರು ಭಾಗದಲ್ಲಿ ಹಿನ್ನಡೆಯನ್ನ ಅನುಭವಿಸಬೇಕಾಗಿದೆ ಕಾಂಗ್ರೆಸ್. ಇದೆಲ್ಲವೂ ಕೂಡ ಈ ಚುನಾವಣೆಯ ನಂತರದಲ್ಲಿ ಏನಾಗಿದೆ, ಸೋಲಿಗೆ ಏನ್ ಕಾರಣ ಅನ್ನುವಂತ ಆತ್ಮಾವಲೋಕನ ಮಾಡ್ಕೊಳ್ತೀವಿ ಅನ್ನೋದಾಗಿ ಏನ್ ಹೇಳಿದ್ರು. ಸೊ ಆ ರೀತಿಯಾಗಿ ವರದಿಯನ್ನ ತರಿಸ್ಕೊಂಡು ನೋಡ್ತಾ ಇದ್ದಾರೆ ಏನೇನ್ ಕಾರಣಗಳಿದೆ ಅಂತ. ಅಹಿಂದ ವರ್ಗ ವರ್ಸಸ್ ಮೇಲ್ವರ್ಗ ಈ ಬಾರಿ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಮುಳಿವಾಯ್ತಾ ಹಾಗಿದ್ರೆ ಈ ಒಂದು ಕಾಂಬಿನೇಷನ್ ಅಂತ ಅಹಿಂದ ವರ್ಗದ ನಾಯಕರ ಬಗ್ಗೆ ಒಕ್ಕಲಿಗ ನಾಯಕರು ಬೇಸರವನ್ನ ತೋರ್ಪಡಿಸಿದ್ದಾರೆ. ಇನ್ನು ಮೇಲ್ವರ್ಗದ ನಾಯಕರ ಬಗ್ಗೆ ಅಹಿಂದ ಸಚಿವರ ಅಪಸ್ವರ ಕೇಳಿ ಬಂದಿದೆ. ಸರ್ಕಾರದಲ್ಲೇ ಈ ರೀತಿಯಾದಂತ ವರ್ಗ ಸಂಘರ್ಷ ಶುರುವಾಗಿದೆಯಾ ಅನ್ನುವಂತ ಪ್ರಶ್ನೆ ಹುಟ್ಕೊಂಡಿದೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಸನ್ನ, ಇದೀಗ ಚುನಾವಣೆಯ ನಂತರದಲ್ಲಿ ಅವರೇ ಹೇಳಿದಾಗೆ ಆತ್ಮಾವಲೋಕನ ಮಾಡ್ಕೊಳ್ತೀವಿ, ಎಲ್ಲಿ ಯಾಕೆ ಹಿನ್ನಡೆಯಾಯ್ತು ಏನು ಅನ್ನೋದನ್ನ ನೋಡ್ತೀವಿ ಅನ್ನೋದಾಗಿ, ಇಲ್ಲಿ ಪ್ರಮುಖ ಕಾರಣಗಳು ಏನೇನು ಅಂತ ಕಾಣಿಸ್ತಾ ಇದೆ?
ಪ್ರಮುಖವಾಗಿ ಲೋಕಸಭೆಯ ಚುನಾವಣಾ ಫಲಿತಾಂಶದ ಮೇಲೆ ಕಾಂಗ್ರೆಸ್ನ ನಾಯಕರು ಸಾಕಷ್ಟು ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಎಲ್ಲ ಒಂದ್ ಕಡೆ ಡಬಲ್ ಡಿಜಿಟ್ ಅನ್ನ, ಅದರಲ್ಲೂ ಪ್ರಮುಖವಾಗಿ 14ರಿಂದ 16 ಸ್ಥಾನಗಳನ್ನ ಕಾಂಗ್ರೆಸ್ ಗೆಲ್ಲಬಹುದು ಅನ್ನುವಂತ ನಿರೀಕ್ಷೆ ಇತ್ತು. ಆದ್ರೆ ಇದೀಗ ಫಲಿತಾಂಶದ ಬಳಿಕ ಒಂದಷ್ಟು ಆತ್ಮವಿಮರ್ಶೆಯನ್ನ, ಸತ್ಯಶೋಧನೆಯನ್ನ ಮಾಡ್ತಾ ಇರುವಂತಹ ನಾಯಕರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಏನಾಗಿದೆ ಅನ್ನುವಂತಹ ವಿಚಾರಕ್ಕೆ ಬಂದಾಗ, ಆಂತರಿಕವಾದಂತಹ ನಾಯಕರ ಮಾಹಿತಿಗಳನ್ನ ಪಡೆದುಕೊಂಡಾಗ ಒಂದಷ್ಟು ವರ್ಗ ಸಂಘರ್ಷಗಳು ನಡೀತಾ ಇದ್ದಾವೆ ಮತ್ತು ಸರ್ಕಾರದ ಮಟ್ಟದಲ್ಲೂ ಕೂಡ ಸಚಿವರ ನಡುವೆ ಎಲ್ಲೋ ಒಂದ್ ಕಡೆ ದೊಡ್ಡ ಮಟ್ಟಿಗಿನ ಬಿರುಕು ಸೃಷ್ಟಿಯಾಗ್ತಿದೆ ಅನ್ನುವಂತಹ ರೀತಿಯ ವರದಿಗಳೇ ಬರ್ತಾ ಇದ್ದಾವೆ. ಸ್ಥಳೀಯವಾಗಿ ಮಾಹಿತಿಯನ್ನ ಕೊಡ್ತಾ ಇರುವಂತಹ ನಾಯಕರು ಕೂಡ ಇದೇ ರೀತಿಯ ಚರ್ಚೆಗಳನ್ನ ಪ್ರಾರಂಭವನ್ನ ಮಾಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಹಿಡಿದು ಪ್ರತಿಯೊಂದು ಹಳೆ ಮೈಸೂರು ಭಾಗದಲ್ಲಿ ಈ ಒಂದು ವರ್ಗ ಸಂಘರ್ಷ ಜೋರಾಗಿದೆ ಅನ್ನುವಂತಹ ರೀತಿಯ ಚರ್ಚೆಗಳು ಮತ್ತು ಆಂತರಿಕ ವರದಿ ಇದೀಗ ಕಾಂಗ್ರೆಸ್ ನಾಯಕರ ಕೈ ಸೇರ್ತಾ ಇದೆ. ಪ್ರಮುಖವಾಗಿ ಅಹಿಂದ ವರ್ಗದ ನಾಯಕರು ನಡ್ಕೊಳ್ತಾ ಇರುವಂತಹ ರೀತಿ, ಹೆಚ್ಚುವರಿ DCM ಬೇಕು ಅನ್ನುವಂತಹ ಪದೇ ಪದೇ ಒತ್ತಾಯಗಳನ್ನ ಮಾಡ್ತಾ ಇರುವಂತದ್ದು ಮತ್ತು ಸರ್ಕಾರದ ದಿಕ್ಕನ್ನ ಅಹಿಂದ ನಾಯಕರೇ ಎಲ್ಲೋ ಒಂದ್ ಕಡೆ ಕಂಟ್ರೋಲ್ ಮಾಡ್ತಿದ್ದಾರೆ ಅನ್ನುವಂತಹ ರೀತಿಯ ಭಾವನೆಗಳು ಬಿಂಬಿತ ಆಗ್ತಾ ಇರುವಂತದ್ದು, ಇದೆಲ್ಲವೂ ಕೂಡ ಒಕ್ಕಲಿಗ ನಾಯಕರಿಗೆ ಮತ್ತು ಲಿಂಗಾಯತ ನಾಯಕರಿಗೆ ಸ್ವಲ್ಪ ಮಟ್ಟಿಗಿನ ಅಸಮಾಧಾನ ಮೂಡುವಂತೆ ಮಾಡ್ತಾ ಇದೆ. ಜಮೀರ್ ಅಹಮದ್ ಅವರ ಮಾತುಗಳನ್ನ ನೀವು ಪರೋಕ್ಷವಾಗಿ ಈ ತಕ್ಷಣಕ್ಕೆ ಗಮನಿಸಬಹುದು. ಈಶ್ವರ್ ಖಂಡ್ರೆ ಅವರ ವಿಚಾರದಲ್ಲಿ ಅವರು ಯಾವ ರೀತಿಯ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಇದೇ ರೀತಿ ಹಳೆ ಮೈಸೂರು ಭಾಗದಲ್ಲೂ ಕೂಡ ನಡೆದಿದೆ ಮತ್ತು ಈ ಕಾರಣಕ್ಕೋಸ್ಕರವೇ ಚುನಾವಣೆಯ ಮೇಲೆ ಅದು ಪರಿಣಾಮ ಬೀರಿದೆ ಅನ್ನುವಂಥ ಒಂದು ಆಂತರಿಕ ವರದಿ ಇದೀಗ ಕೆಪಿಸಿಸಿ ಅಧ್ಯಕ್ಷ DK Shivakumar ಅವರ ಕೈ ಸೇರಿದೆ.
ಒಕ್ಕಲಿಗ ನಾಯಕರಿಗೆ ಅಹಿಂದ ನಾಯಕರ ಮೇಲೆ ಬೇಸರ ಇದೆ. ಅಹಿಂದ ನಾಯಕರಿಗೂ ಕೂಡ ಒಕ್ಕಲಿಗ ಮತ್ತು ಲಿಂಗಾಯತ ನಾಯಕರ ಬಗ್ಗೆ ಒಂದಷ್ಟು ಅಪಸ್ವರಗಳಿದಾವೆ. ಅದನ್ನ ಕೂತು ಸರಿಪಡಿಸಬೇಕಂತ ಜವಾಬ್ದಾರಿಯುತ ಸ್ಥಾನದಲ್ಲಿರೋರು ಒಂದಷ್ಟು ಕಡೆಗಣಿಸ್ತಾ ಇರುವಂತಹ ಕಾರಣಕ್ಕೋಸ್ಕರ ಇದೀಗ ಸರ್ಕಾರದ ನಡೆಯ ಬಗ್ಗೆಯೂ ಕೂಡ ಒಕ್ಕಲಿಗ ನಾಯಕರು ಮತ್ತು ಲಿಂಗಾಯತ ನಾಯಕರು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
Okay,
ಜೊತೆಗೆ ಅಹಿಂದ ನಾಯಕರ ನಡೆ ಎಲ್ಲೊಂದು ಕಡೆ ಕೆಲವು ಮೇಲ್ವರ್ಗದ ನಾಯಕರನ್ನ ಕಾರ್ನರ್ ಮಾಡೋದಕ್ಕೆ ಬಳಕೆ ಆಗ್ತಿದೆ ಅನ್ನುವಂತ ರೀತಿಯ ಚರ್ಚೆಗಳು ಕೂಡ ಇದೀಗ ಜೋರಾಗಿ ಶುರುವಾಗಿದ್ದಾವೆ.
yes, thank you Prasanna ಡೀಟೇಲ್ಸ್ಗಾಗಿ.